ಬಾಂಗ್ಲಾದೇಶವನ್ನ 6 ವಿಕೆಟ್ಗಳಿಂದ ಸೋಲಿಸುವ ಮೂಲಕ ಭಾರತ ಕ್ರಿಕೆಟ್ ತಂಡ ಚಾಂಪಿಯನ್ಸ್ ಟ್ರೋಫಿ 2025 ಅದ್ಭುತವಾಗಿ ಪ್ರಾರಂಭ ಮಾಡಿದೆ. 229 ರನ್ಗಳ ಗುರಿಯನ್ನ ಭಾರತ ಇನ್ನೂ 21 ಎಸೆತಗಳು ಬಾಕಿ ಇರುವಾಗಲೇ ತಲುಪಿತು. ಮೊಹಮ್ಮದ್ ಶಮಿ 5 ವಿಕೆಟ್ ಗೊಂಚಲು ಪಡೆದ ನಂತರ ಶುಭ್ಮನ್ ಗಿಲ್ ಬ್ಯಾಟಿಂಗ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಶತಕ ಸಿಡಿಸಿದ್ರು. ಚಾಂಪಿಯನ್ಸ್ ಟ್ರೋಫಿಯ ಬ್ರಾಂಡ್ ರಾಯಭಾರಿ shikhar dhawan ಕೂಡ ಪಂದ್ಯ ವೀಕ್ಷಿಸಲು ಆಗಮಿಸಿದ್ರು. ಈ ಸಮಯದಲ್ಲಿ ಓರ್ವ ವಿದೇಶಿ ಮಹಿಳೆ ಕೂಡ ಅವರೊಂದಿಗೆ ಸ್ಟ್ಯಾಂಡ್ನಲ್ಲಿ ಕುಳಿತಿರುವುದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ shikhar dhawan ಜೊತೆ ಸ್ಟ್ಯಾಂಡ್ನಲ್ಲಿ ಕುಳಿತಿರುವ ಈ ಮಹಿಳೆ ಯಾರು ಅಂತ ಅಭಿಮಾನಿಗಳಲ್ಲಿ ಚರ್ಚೆ ತೀವ್ರಗೊಂಡಿದೆ. ಕೆಲವು ಸಮಯದ ಹಿಂದೆ ವಿಚ್ಛೇದನ ಪಡೆದ shikhar dhawan ಮತ್ತೊಮ್ಮೆ ವಿದೇಶಿ ಮಹಿಳೆಯೊಂದಿಗೆ ಡೇಟಿಂಗ್ ಮಾಡುತ್ತಿದ್ದಾರೆ ಅಂತ ಕೆಲವರು ಹೇಳುತ್ತಿದ್ದಾರೆ. ಧವನ್ ವಿಚ್ಛೇದನ ಪಡೆದಿರುವುದರಿಂದ ಜನರಲ್ಲಿ ಈ ರೀತಿಯ ಪ್ರಶ್ನೆ ಉದ್ಭವಿಸುತ್ತಿದೆ. shikhar dhawan ಈ ವಿದೇಶಿ ಮಹಿಳೆ ಜೊತೆ ಕಾಣಿಸಿಕೊಳ್ಳುತ್ತಿರುವುದು ಇದೇ ಮೊದಲ ಬಾರಿ ಏನಲ್ಲ. ಕಳೆದ ವರ್ಷ ನವೆಂಬರ್ 2024ರಲ್ಲಿ ಕೂಡ ಶಿಖರ್ ಇದೇ ಮಹಿಳೆಯೊಂದಿಗೆ ವಿಮಾನ ನಿಲ್ದಾಣದಲ್ಲಿ ಕಾಣಿಸಿಕೊಂಡಿದ್ರು. ಈ ಸಂದರ್ಭ ಈ ಮಿಸ್ಟರಿ ಗರ್ಲ್ ಕ್ಯಾಮೆರಾಗಳಿಂದ ತಪ್ಪಿಸಿಕೊಳ್ಳುತ್ತಿರೋದು ಕಂಡು ಬಂದಿತ್ತು. ಈಗ ಭಾರತ ವರ್ಸಸ್ ಬಾಂಗ್ಲಾದೇಶ ಪಂದ್ಯದಲ್ಲಿ ಮತ್ತೆ ವಿದೇಶಿ ಮಹಿಳೆಯೊಂದಿಗೆ ಕುಳಿತು ಧವನ್ ಪಂದ್ಯವನ್ನ ಆನಂದಿಸುತ್ತಿರುವುದು ಕಂಡು ಬಂದಿದೆ. ಆ ಮಹಿಳೆ ಸೋಫಿ ಶೈನ್ ಅಂತ ವರದಿಯಾಗಿದ್ದು, shikhar dhawan ಕೂಡ ಇನ್ಸ್ಟಾಗ್ರಾಂನಲ್ಲಿ ಅವರನ್ನ ಫಾಲೋ ಮಾಡುತ್ತಾರೆ. ಇಬ್ಬರ ನಡುವೆ ಸ್ನೇಹ ಇರೋದು ಸ್ಪಷ್ಟ. ಆದಾಗ್ಯೂ ಇಬ್ಬರು ಪರಸ್ಪರ ಡೇಟಿಂಗ್ ಮಾಡುತ್ತಿದ್ದಾರೆಯೇ ಅಥವಾ ಸ್ನೇಹಿತರಾಗಿ ಪಂದ್ಯವನ್ನ ವೀಕ್ಷಿಸಲು ಒಟ್ಟಿಗೆ ಬಂದಿದ್ದಾರೆಯೇ ಅನ್ನೋದು ತಿಳಿದು ಬಂದಿಲ್ಲ. shikhar dhawan 2012ರಲ್ಲಿ ತಮಗಿಂತ ಹಿರಿಯರಾದ ಆಯೇಷಾ ಮುಖರ್ಜಿ ಅವರನ್ನ ವಿವಾಹವಾದರು. ಅವರಿಬ್ಬರಿಗೂ ಒಬ್ಬ ಮಗನೂ ಇದ್ದಾನೆ. ಕೆಲವು ಸಮಯದ ಹಿಂದೆ ಧವನ್ ಮತ್ತು ಆಯೇಷಾ ಬೇರ್ಪಟ್ಟು ವಿಚ್ಛೇದನ ಪಡೆದ್ರು. ಅಂದಿನಿಂದ ಧವನ್ ಒಂಟಿ ಜೀವನ ನಡೆಸುತ್ತಿದ್ದಾರೆ. ಧವನ್ ಮಗ ತನ್ನ ತಾಯಿ ಜೊತೆ ಆಸ್ಟ್ರೇಲಿಯಾದಲ್ಲಿ ವಾಸಿಸುತ್ತಿದ್ದಾನೆ. ನ್ಯಾಯಾಲಯವು ಮಗನ ಕಸ್ಟಡಿಯನ್ನ ಆಯೇಷಾ ಮುಖರ್ಜಿಗೆ ನೀಡಿದ್ದರೂ ಧವನ್ ತನ್ನ ಮಗನನ್ನ ಭೇಟಿಯಾಗಲು ಯಾವುದೇ ನಿರ್ಬಂಧ ಇರಲಿಲ್ಲ. ಆದರೆ ಧವನ್ ತನ್ನ ಮಗನನ್ನ 2 ವರ್ಷಗಳಿಂದ ನೋಡಿಲ್ಲವಂತೆ. ಸದ್ಯ ಈ ಫೋಟೋಗಳು ವೈರಲ್ ಆದ ನಂತರ ಅಭಿಮಾನಿಗಳು ಸಾಮಾಜಿಕ ಮಾಧ್ಯಮದಲ್ಲಿ ನಾನಾ ರೀತಿಯ ಪ್ರತಿಕ್ರಿಯೆಗಳನ್ನ ನೀಡಲು ಪ್ರಾರಂಭಿಸಿದ್ದಾರೆ. shikhar dhawan ಜೊತೆಗಿರುವ ಈ ಮಹಿಳೆ ಯಾರು ಅಂತ ಬಳಕೆದಾರರು ಕೇಳಿದ್ದಾರೆ. ಇದಲ್ಲದೆ ಮತ್ತೊಬ್ಬ ಸಾಮಾಜಿಕ ಮಾಧ್ಯಮ ಬಳಕೆದಾರರು shikhar dhawan ಭಾಯ್ ಬಹುಶಃ ಮತ್ತೆ ವಿದೇಶಿ ಮಹಿಳೆಯನ್ನ ಒಪ್ಪೋದಿಲ್ಲ ಅಂತ ಬರೆದುಕೊಂಡಿದ್ದಾರೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.